Mangalore ಹೊರವಲಯದ ಆದ್ಯಪಾಡಿಯಲ್ಲಿ ಜಲಾವೃತವಾಗಿರುವ ಕಾರಣವಾಗಿ ಮನುಷ್ಯರಿಗೆ ಮಾತ್ರ ಅಲ್ಲ, ಪ್ರಾಣಿಗಳಿಗೂ ಕೂಡ ಸಮಸ್ಯೆ ಆಗ್ತಾ ಇರುವಂಥದ್ದು. ನೀವೀಗ ದೃಶ್ಯದಲ್ಲಿ ನೋಡ್ಬೋದು, ಸುತ್ತಲೂ ನೀರು ಇರುವಂತಹ ಜಲಾವೃತ ಆಗಿರುವಂಥದ್ದು, ನಡುವೆ ಏನು ದನದ ಹಟ್ಟಿ ಇರುವಂಥದ್ದು. ಏನಾದರೂ ನೀರಿನ ಮಟ್ಟ ಮತ್ತಷ್ಟು ಏರಿಕೆಯಾದಲ್ಲಿ ಆ ಹಟ್ಟಿಯ ಮುಳುಗಡೆ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಬಹಳಷ್ಟು ಅಂದರೆ ಮನೆಯವರು ಆ ಭಾಗದಲ್ಲಿ ಮನೆ ಇದೆ, ನಡುವಲ್ಲಿ ಈ ರೀತಿಯಾಗಿ ಹಟ್ಟಿ ಮಾಡಿಕೊಂಡಿದ್ದಾರೆ. ಈ ಹಟ್ಟಿಯ ಸುತ್ತಲೂ ಕೂಡ ಈ ರೀತಿಯಾಗಿ ಜಲಾವೃತ ಆಗಿರುವಂಥದ್ದು. ಇದರಿಂದ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಅಂದರೆ ದನವನ್ನು ಕೂಡ ಮತ್ತೊಂದು ಕಡೆ ಸಾಗಿಸುವುದಕ್ಕೂ ಕಷ್ಟ, ಮತ್ತೊಂದು ಕಡೆ ನೀರಿನ ಮಟ್ಟ ಏರಿಕೆ ಆದರೆ ಏನು ಮಾಡಲಾಗಂಥ ಪರಿಸ್ಥಿತಿ ಕೂಡ ಇದೆ. ಈ ಭಾಗದಲ್ಲಿ ಇದೇ ರೀತಿಯಾದಂಥ ಸಮಸ್ಯೆ ಪ್ರತಿ ವರ್ಷ ಕೂಡ ಇರುವಂಥದ್ದು. ಅಂದರೆ ಡ್ಯಾಮಿನ ಕಾರಣವಾಗಿ, ಅವೈಜ್ಞಾನಿಕವಾಗಿ ಡ್ಯಾಮ್ ನಿರ್ಮಾಣ ಮಾಡಿದಂಥ ಕಾರಣವಾಗಿ ಈ ರೀತಿಯಾಗಿ ನೀರು ನಿಂತು ಆ ಒಂದು ಕಡೆಯಲ್ಲಿ ಏನು ಜನರಿಗೂ ಕೂಡ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಹೋಗುವುದು ಸಮಸ್ಯೆ, ಕೃಷಿ ಭೂಮಿ ಕೂಡ ನಾಶವಾಗ್ತಾ ಇದೆ. ಜೊತೆಗೆ ಈ ರೀತಿಯಾಗಿ ಜಾನುವಾರು ಅಂದರೆ ಹಟ್ಟಿಯಿಂದ ಜಾನುವಾರನ್ನು ಕೂಡ ಮತ್ತೊಂದು ಕಡೆ ಸಾಗಿಸುವುದು ಕೂಡ ಬಹಳಷ್ಟು ಸಮಸ್ಯೆ ಆಗ್ತಾ ಇದೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು, ಅಡಿಕೆ ತೋಟದ ನಡುವೆ ಯಾವ ರೀತಿಯಾಗಿ ನೀರು ನಿಂತಿದೆ ಅಂದ್ರೆ ಅಡಿಕೆ ತೋಟದ ಮೇಲ್ಭಾಗದವರೆಗೂ ಕೂಡ ನೀರು ನಿಂತಿರುವಂಥದ್ದು. ಕೆಲವೊಂದು ಮರಗಳು ಕೂಡ ಇದರಿಂದಾಗಿ ನೀರು ನಿಂತು ಉರುಳಿ ಬಿದ್ದಂಥ ದೃಶ್ಯವನ್ನು ಕೂಡ ಗಮನಿಸಬಹುದು. ಈ ಹಿಂದೆಲ್ಲ ಉತ್ತಮವಾಗಿ ಈ ಭೂಮಿಯಲ್ಲಿ ಕೃಷಿ ಆಗ್ತಿತ್ತು, ಫಲವತ್ತತೆ ಬರ್ತಿತ್ತು, ರೈತರಿಗೂ ಕೂಡ ಒಳ್ಳೆ ಫಸಲು ಕೂಡ ಸಿಕ್ತಿತ್ತು. ಆದರೆ ಈ ರೀತಿಯಾಗಿ ಸುಮಾರು 10-11 ವರ್ಷಗಳಿಂದ ಕೂಡ ಈ ರೀತಿಯಾದಂಥ ಸಮಸ್ಯೆಗಳನ್ನು ಈ ರೀತಿಯ ಈ ಭಾಗದ ರೈತರು ಎದುರಿಸ್ತಾ ಇರುವಂಥದ್ದು. ಏನು ಅಡಿಕೆ ತೋಟದಲ್ಲಿ ಈ ರೀತಿಯಾಗಿ ನೀರು ನಿಲ್ತಾ ಇರುವಂಥದ್ದು. ಅಡಿಕೆ ತೋಟದಲ್ಲಿ ಈ ರೀತಿಯಾಗಿ ನೀರು ನಿಂತರೆ ಅದು ಕೊಳೆ ರೋಗ ಏನು ಉಂಟಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಹೀಗಾಗಿ ಈ ಭಾಗದ ರೈತರು ಬಹಳಷ್ಟು ತೊಂದರೆಯನ್ನು ಎದುರಿಸ್ತಾ ಇದ್ದಾರೆ. ಪ್ರತಿ ಬಾರಿ ಕೂಡ ಇದೇ ರೀತಿಯಾಗಿ ತೊಂದರೆ. ನೀವೀಗ ದೃಶ್ಯದಲ್ಲಿ ಗಮನಿಸಬಹುದು ಜಲಾವೃತ ಯಾವ ರೀತಿ ಆಗಿದೆ ಅಂತ. ಇದೆಲ್ಲವೂ ಕೂಡ ಭತ್ತದ ಭೂಮಿ ಇದ್ದಂತಹ ಪ್ರದೇಶ. ಈ ಪ್ರದೇಶಗಳು ಈಗ ಸಂಪೂರ್ಣವಾಗಿ ಜಲಾವೃತಗೊಂಡಿರುವಂಥದ್ದು. ಆ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಜನ ಹೋಗುವುದಕ್ಕೆ ದೋಣಿಯನ್ನು ಅವಲಂಬಿಸಿರುವಂಥದ್ದು. ದೋಣಿ ಮೂಲಕವಾಗಿ ಈ ರೀತಿಯಾಗಿ ಒಂದು ಭಾಗದಿಂದ ಮತ್ತೊಂದು ಭಾಗಕ್ಕೆ ಜನರು ಹೋಗ್ತಾ ಇರುವಂಥ ಒಟ್ಟಿನಲ್ಲಿ ಆದ್ಯಪಾಡಿಯಲ್ಲಿ ಪ್ರತಿ ವರ್ಷ ಕೂಡ ಇದೇ ರೀತಿಯಂತಹ ಸಮಸ್ಯೆ ಇದೆ. ಜನರು ಇಲ್ಲಿನ ಈ ಭಾಗದ ಜನರು ಪ್ರತಿ ವರ್ಷ ಕೂಡ ಬೇಡಿಕೆ ಸಲ್ಲಿಸ್ತಾನೆ ಬಂದಿದ್ದಾರೆ. ಆದರೆ ಪರಿಹಾರ ಮಾತ್ರ ಸಿಗ್ತಲ್ಲ. ಮುಂದಾದರೂ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಎಚ್ಚೆತ್ತುಕೊಂಡು ಈ ಭಾಗದ ನಿವಾಸಿಗಳಿಗೆ ಒಂದು ಪರಿಹಾರ ಕಲ್ಪಿಸಬೇಕು. ಅಂದರೆ ಅವೈಜ್ಞಾನಿಕ ಏನು ಕಾಮಗಾರಿಯಾಗಿ ಆ ಡ್ಯಾಮ್ ನಿರ್ಮಿಸಿದ್ರಿ, ಅದನ್ನು ಒಂದು ಸರಿಪಡಿಸಬೇಕು, ನೀರು ಸರಾಗವಾಗಿ ಹೋಗುವಂಥ ವ್ಯವಸ್ಥೆ ಮಾಡಬೇಕು ಅನ್ನೋದು ಈ
ಡ್ಯಾಮ್ ಈ ಕಡೆ ಅಂತ ಈ ಕಡೆ ತಿರ್ತ ಡ್ಯಾಮ್
ಅವು ಅಂಚಿ ಇನ್ನೊಂದ್ಸಲ.
ಅಂಚದ.
ಇಲ್ಲ ನಿಮಿಷ
ದಾರ ತಿಂತೀಂ ಬೇತೆ ಅರೇನಾ?
ಅರತ್ತ
ಅರೆ.
ಅರೆ.
ಅರೆ. ಅರೆ ಸ್ವಲ್ಪ ಬಿಡಿಯಲ್ಲ.
ಕೋರಿಯ ಕೋರಿಯಾ.
ಅವರ ಇನ್ನೊಬ್ಬರ ಫೋಟೋ ತೆಗಿತಾರೆ.
ಹ್ಮ್. ಡ್ಯಾಮ್ ಪುಡಪ್ಪ ಅಕ್ಲಿ ಇಂಪ್ಯಾಕ್ಟ್.
ಅದಕ್ಕೆ ಇಂಪ್ಯಾಕ್ಟ್ ಆಗ್ಬೇಕಾ?
ಸೂಪರ್ 3
ರೆಕಾರ್ಡ್.
ಜೋಕುಲು ಒಂಜಿ ರಡ್ಡ್ ಬತ್ತ.
ಬಂತ.
ಪಾತೆರ್ಬಾರ ಬಾಲೆಡ.
ಹ್ಞೂ ಅಂತಿರ್ಪ ಬೇತೆ ಜೋಕ್ಲು ಬರಲ್ಲೇರಾ
ಒಂಜಿ ಬರ್ರ
ಅಂದ ನೆಟ್ಟೆ ಓಪನಾ
ಬರ ಬರ್ತುಂಡ ಹೆಜ್ಜೆ ಗೊತ್ತಿತ್ತು ಕೂಡ ಬರಡ
ಶೇ
ಆವತ್ತಲೆ ಪಾತ್ರಿತ್ತು ಹುಡುಗಿಯರು.
ಹುಡುಗಿನಾ? ಬಾರಿ ಉಂಟ.
ಹ್ಮ್.
ಬಾ ಅದೇ ಇಂಚ ಕ್ರಾಸ್ ಮಾಡ್ತದೆ.
ಯಾರು?
ಬರ್ತದಾಯ್ ಅಕಡೆ ಉಂಟುವರೆ.
ಇಲ್ಲಡುಲ್ಲೇರಾ ಅಂಚೆ?
ಅಕ್ಲು ಇಲ್ಲಾಡಲ್ಲಿ ಇಲ್ಲ ಜಪಡಿ ಅಕ್ಲೆ ಮುಂಚೆ ಬಿಡ್ರೆ ಯಾಕೆಂದ್ರಪ್ಪ ಅಕ್ಲೆ ಜಪಡಿ ಬಸ್ತಿ.
ಹಾಂ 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 ಅದೇ. ಹಾಂ ಹಾಂ ಅಕ್ಲ ಅಂಚೆ ಪೋಪುನಕ್ಲ ಕೊಂಚ
ಅಂದ ಅಂದ ಕೋಪ. ಹಾಂ.
ಒಂಜಿ 30 ಇಲ್ಲುಂಡ ಅಂದದೆ.
ಆ ಮೊಬೈಲ್ ಅವ್ನ ತೋಟದ ಪಾತನೆ ಮನುಷ್ಯರಿಗೆ ಎತ್ತು.
ಓ ಹಾಂ,
ಓಲುಂಡು? ಹಾಂ.
ಏತ್ ಬತ್ತೇರಿ ಕೆಲವು ಬತ್ತೇರಿ. ಹಾಂ.
republic Kannada. ಹಾಂ.